ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ, ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ, ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಅಣ್ಣ.
ಹಲೋ.
ಹಾಂ ಅಣ್ಣ.
ಇದೊಂದು Jhon Deere ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ, ಕಳ್ಸಿ ಕೊಟ್ಟಿರಲ್ಲ ಅಣ್ಣ.
ಮಾಡಲ್ ಎಷ್ಟಿದು?
ಅದು 2022 ಅಣ್ಣ. ಇದು 2020 ಅಣ್ಣ.
2000. ಓನರ್ ಎಷ್ಟಾಗಿದ್ರಣ?
ಸೆಕೆಂಡ್ ಓನರಲ್ಲಿ ಇದ್ದೆ ಅಣ್ಣ, ಈಗ ತೊಗೊಳೋರು ಥರ್ಡ್ ಓನರ್ ಆಗ್ತಾರೆ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಅಣ್ಣ.
ಲೋನ್ ಐತೆ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಇಲ್ಲ ಅಣ್ಣ, ಕ್ಲಿಯರ್ ಐತಿ ಅಣ್ಣ.
ಲೋನ್ ಇಲ್ಲ.
ಹಾಂ ಅಣ್ಣ.
ಎಷ್ಟು HP ಗಾಡಿ ಇದು?
ಅದು 52 HP ಅಣ್ಣ.
52 HP.
ಹಾಂ.
ಇಂಜಿನ್ ಮತ್ತೆ ಏನು ಕೊಡ್ತಿದ್ರ ಜೊತೆಗೆ?
ಒಂದು ಇಂಜನ್ ಅಣ್ಣ, ಎರಡು ಕಬ್ಬಿನ ಟೇಲರ್ ಅವ ಅಣ್ಣ. ಒಂದು ಅಲ್ಲಿಗಿಂದಣ್ಣ, ಒಂದು ನೇಗಿಲ, ಗಾಡಿಗೆ ಡೋಜರ್ ಅದ ಅಣ್ಣ.
ಡೋಸರ್ ಇದೆಯಾ?
ಹಾಂ, ಒಂದು ರೋಟ್ರ್ ಅದ ಅಣ್ಣ.
ಎಷ್ಟು HP ಗಾಡಿ ಇದು?
52 HP ಬರ್ತಣ್ಣ.
52 HP. Tyre condition ಚೆನ್ನಾಗಿದೆ?
ಹಾಂ, ಚಲೋ ಅದ ಅಣ್ಣ.
ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಚಲೋ ಅದ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಕಲಬುರಗಿ ಜಿಲ್ಲಾ, ಅಫಜಲ್ಪುರ ತಾಲೂಕು, ಜೇವರ್ಗಿ ಅಂತ ಅಣ್ಣ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿ ಟೋಟ್ಲ 15 ಲಕ್ಷ ಹೇಳ್ತಾರಣ್ಣ ಓನರ. ಒಂದು ಸ್ವಲ್ಪ ಇನ್ನೂ ಹೆಚ್ಚು ಕಡಿಮೆ ಆಗ್ಬೋದು ಅಣ್ಣ. ನಿಮ್ಮ ಚಾನಲ್ನಿಂದ ಬಂದ್ರೆ ನಿಂಗೆ ಎಷ್ಟು ಆಗೋಣ.
ಎಲ್ಲರಿಂದ 15 ಲಕ್ಷ ಹೇಳ್ತೀರಣ್ಣ?
ಈಗ 15 ಲಕ್ಷ ಹೇಳ್ತಾರಣ್ಣ, ಇನ್ನೂ ಹೆಚ್ಚು ಕಡಿಮೆ ಆಗ್ಬೋದು ಅಣ್ಣ, ನಿಮ್ಮ ಚಾನಲ್ನಿಂದ ಬಂದ್ರೆ.
ಓಕೆ, ಅಪ್ಡೇಟ್ ಮಾಡ್ತೀವಿ. ನಮ್ಮ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಯಾಕಲ್ಲ. ಓಕೆ ಅಣ್ಣ.